ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ಧ್ವಜಾರೋಹಣ, ಸಚಿವ ಸಂತೋಷ್ ಲಾಡ್ ಭಾಷಣ ಮಾಡುವಾಗ ಕೈಕೊಟ್ಟ ವಿದ್ಯುತ್. 70ನೇ ಕರ್ನಾಟಕ ರಾಜ್ಯೋತ್ಸವದ ಧ್ವಜಾರೋಹಣ ಮಾಡಿದ ಸಚಿವ ಲಾಡ್. ನಗರದ ಆರ್ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ನೆರವೇರಿಸಿದ ಲಾಡ್. ಕಾರ್ಯಕ್ರಮದಲ್ಲಿ ಸಚಿವರಿಗೆ ಕೈಕೊಟ್ಟಿದ ವಿದ್ಯುತ್. ಸಚಿವ ಲಾಡ್ ಭಾಷಣದಲ್ಲಿ ಏಕಾಏಕಿ ವಿದ್ಯುತ್ ಕಟ್ ಹಿನ್ನೆಲೆ ವಿದ್ಯುತ್ಗಾಗಿ 10 ನಿಮಿಷಗಳ ಕಾಲ ಕಾದು ನಿಂತಿದ್ದಾರೆ ಸಚಿವ ಸಂತೋಷ್ ಲಾಡ್. ಬಳಿಕ ವಿದ್ಯುತ್ ಬರದೇ ಇರೋದಕ್ಕೆ ಮೈಕ್ ಇಲ್ಲದೆ ಭಾಷಣ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಬಹುಭಾಷೆಯ ಕವಿಗಳಾದ ಬೇಂದ್ರೆಯವರನ್ನು ಕುರಿತು ಒಬ್ಬ ವ್ಯಕ್ತಿ ನಿಮ್ಮ ಕನ್ನಡ ಪದ್ಯ ಬಹಳ ಚೆನ್ನಾಗಿದೆ ಎಂದು ಹೇಳಿದಾಗ, ತಮ್ಮ ಪದ್ಯ ಬರೆಯೋಕೆ ಕನ್ನಡವೇ ಬಹಳ ಚೆನ್ನಾಗಿದೆ ಎಂದು ಹೇಳಿದ್ದು ಅವರಿಗಿರುತ್ತ ಸಾಹಿತ್ಯ ಸರ್ವಜ್ಞ ತ್ರಿಪದಿ ಮತ್ತು ಮಂಕುತಿಮ್ಮನ ಕಗ್ಗ ಕನ್ನಡಿಗರ ಜ್ಞಾನ, ಭಕ್ತಿ ಮತ್ತು ಕರ್ಮ ಸಿದ್ಧಾಂತಗಳನ್ನು ಡಿಮಡಿಮದಾನುತ ಸಾರಿ ಹೇಳುವುದರಲ್ಲಿ ಇತರ ಭಾಷೆಗಳನ್ನು ಅಪ್ಪಿಕೊಂಡಿದೆ. ಕನ್ನಡಿಗರ ಶಾಂತಿಪ್ರಿಯ ಕನ್ನಡ ನಾಡು, ನುಡಿ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸುವ ಕನ್ನಡದ ಸಾಹಿತ್ಯ ಮೂಲ ಪುರುಷರ ಕಾರಣ ಹಾಗೂ.